ಈ ಥರ ಗೋಬಿಗೆಲ್ಲ ಬೇಯಿಸು ಮಸಾಲ ಹತ್ಕೋಬೇಕು ನೋಡ್ರಿ. ಈ ಥರ ಹತ್ಕೊಂಡ್ರೆ ಸೂಪರಾಗಿರ್ತಾವೆ ಗೋಬಿಗನೆ. ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದರೆ ಗೋಬಿ ಮಾಡ್ಕೊತ ಇದ್ದೀನಿ. ಅದೇನು ಕುಟ ಅಂದರೆ ಹೂಕೋಸಿನ ಕುಟ ಗೋಬಿ ಮಾಡ್ಕೊತ ಇದ್ದೀನಿ. ಅದಕ್ಕೆ ಬೇಕಾದ್ರೆ ಐಟಮ್ ಅದು ಮಾಡೋ ವಿಧಾನ ನೋಡಿಸ್ತೀನಿ. ಅದಕ್ಕಿಂತ ಮುಂಚೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಫಸ್ಟ್ ಸಬ್ಸ್ಕ್ರೈಬರ್ ಆಗ್ರಿ. ನಾ ಫಸ್ಟ್ ಬಿಡಂತೆ ವಿಡಿಯೋ ನಿಮಗೆ ಬರ್ತೈತೆ, ನೀವೇ ಫಸ್ಟ್ ನೋಡ್ಬೋದು. ನೋಡಿದಾರಲ್ಲ ತಪ್ಪದೆ ಲೈಕ್ ಮಾಡಿರಿ. ಇವಾಗ ಗೋಬಿ ಮಾಡೋಕೆ ಏನೇನು ತಗೊಂಡಿನಿ ಅಂತ ನೋಡಿಸ್ತೀನಿ ಬನ್ನಿ. ಇದು ಎರಡು ಕೋಳುಗುಡ್ಡ ತಾಣಿ ನೋಡ್ರಿ. ಇದು ಹೂಕೋಸು ನೋಡ್ರಿ, ಎಷ್ಟು ಚೆನ್ನಾಗಿ ಕೊಯ್ದೀನಿ. ಈ ಥರ ಸ್ವಲ್ಪ ದೊಡ್ಡ ದೊಡ್ಡ ಇದ್ರೆ ಬೇಯಿಸಿ ತಿನ್ಬೇಕು, ಒಳ್ಳೆ ಸೂಪರ್ ಟೇಸ್ಟು. ಈ ಥರ ಸಣ್ಣವು ಕೊಯ್ಕೊಬಾರ್ದು, ಈ ಥರ ಸ್ವಲ್ಪ ದೊಡ್ಡವೇ ಕೊಯ್ಕೊಂಡ್ರೆ ಟೇಸ್ಟ್ ಭಾಳ ಸೂಪರಾಗಿರ್ತಾವ. ಅದಕ್ಕಾಗಿ ಕೊಯ್ಕೊಂಡು ನೋಡ್ರಿ. ಇದು ಗೋಬಿ ಹೂಕೋಸು ಮಾಡೋಕಂದ್ರೆ ಕೋಸು ಬೇಸ್ ಒಳ್ಳೇದು ನೋಡಿ ತಗೋಬೇಕು. ನೀವೊಂದು ಒಳ್ಳೇದು ನೋಡಿ ತಗೊಂಡು ಮಾಡ್ರಿ, ನಿಮ್ಮ ಮನ್ಯಾಗ ಭಾಳ ಸೂಪರಾಗಿರ್ತಾವ ನೋಡ್ರಿ. ಎಷ್ಟು ಚೆನ್ನಾಗದಾವ. ಈ ಥರ ಬೇಸ್ ದಪ್ಪ ದಪ್ಪ ಕೊಯ್ಕೊಂಡು ನೋಡ್ರಿ. ಇದೇ ರೀತಿ ಎಲ್ಲ ಕೊಯ್ಕೊಂಡಿನಿ. ಈ ಥರ ಸಣ್ಣಗೆ ಬಿಟ್ರೆ ಅಂದರೆ ತಿಂಬಕ್ಕೆ ಟೇಸ್ಟ್ ಬರೋದಿಲ್ಲ. ಅದಕ್ಕಾಗಿ ಸ್ವಲ್ಪ ಉದ್ದ ಉದ್ದ ಕೊಯ್ಕೊಂಡಿನಿ ನೋಡ್ರಿ, ದೊಡ್ಡ ದೊಡ್ಡದಾಗಿ ಈ ಥರ. ಇದಿಷ್ಟು ಕೊಯ್ಕೊಂಡು ನೋಡ್ರಿ. ಇವು ಎರಡು ಕೋಸು ತಂಕೊಂಡಿದ್ದೆ ನಾನು, ಎರಡು ಕೊಯ್ದಿಟ್ಕೊಂಡು ಇಟ್ಕೊಂಡು ನೋಡ್ರಿ. ಇದು ತೊಳೆಯಕ ಬಿಸಿನೀರು ತಂದಿಟ್ಕೊಂಡಿನಿ ಆಲ್ರೆಡಿ ನಾನು. ಇವಾಗ ಇದಕ್ಕೆ ಎರಡು ಗೋಬಿ ಪ್ಯಾಕೆಟ್ ತಂದ್ಕೊಂಡು ನೋಡ್ರಿ. ಇದಕ್ಕೆ ಅಲ್ಲ ಪೇಸ್ಟು ಫ್ರೀ ಕೊಟ್ಟಾರ ಎರಡು. ಎರಡು ಗುಡ್ಡ ನೋಡ್ಸಿನಲ್ಲ. ಇದು ಖಾರ ಪುಡಿ, ನಮ್ಗೆ ಎಷ್ಟು ಬೇಕಷ್ಟು ಖಾರ ಪುಡಿ, ಸ್ವಲ್ಪ ಅರಿಶಿನ, ರುಚಿ ತಕ್ಕಷ್ಟು ಉಪ್ಪು, ಹಸೆ ಕರಿಬೇವು. ಇವಾಗ ಇವೆ ಇರ್ತಾವಲ್ಲ ಹೂಕೋಸು, ಬಿಸಿನೀರನ್ನ ತೊಳೆದು ಒಂದು ಬಟ್ಲ ತಗೊಂಬಿಟ್ನಿ. ಕಬಾಬ್ ಪುಡಿ ತಾಳಿ ನೋಡ್ರಿ. ಇದು ಗೋಬಿ ಮಾಡೋಕನ್ ಭಾಳ ಸೂಪರಾಗಿರ್ತದೆ ಟೇಸ್ಟು. ಇಲ್ಲಿ ಇದು ಗೋಬಿ ಪುಡಿ ಸಪ್ರೇಟ್ ಇರ್ತೈತಲ್ಲ, ಅದು ಇಲ್ಲಿ ಸಿಗೋದಿಲ್ಲ ಅಂಗಡಿಯಾಗ. ಅದಕ್ಕಾಗಿ ಈ ಪೌಡ್ರ್ ತಾಂಡಿ ನಾನು. ಇವಾಗ ಬಿಸಿನೀರಾಗ ಎಲ್ಲ ತೊಳ್ಕೊತಾ ಇದೀನಿ ನೋಡ್ರಿ. ಈ ಥರ ಎಲ್ಲ ಬೇಯಿಸ್ದು ಕ್ಲೀನಾಗಿ ತೊಳ್ಕೊಬೇಕು. ಹುಳ ಭಾಳ ಸಣ್ಣಗಿರ್ತಾವಲ್ಲ, ಬಿಳೆ ಹುಳ, ಅದಕ್ಕಾಗಿ ನಮಗೆ ಕಾಣಿಸಿದ್ರೊಟ್ಟತಿ ಬೇಸ್ ಬಿಸಿನೀರನ್ನ ತೊಳ್ಕೊಂಬಿಟ್ರೆ ಬೇಸ್ ಕ್ಲೀನಾಗಿ ಆಗ್ಬಿಡ್ತಾವೆ ನೋಡ್ರಿ. ಉಗುರು ಬೆಚ್ಚಗದಾವ ನೀರು. ಇವಾಗ ಬೇಯಿಸಿ ತೊಳ್ಕೊಂಡಿನಲ್ಲ, ಬಟ್ಲದ ಹಾಕ್ಯಂತ ಇದೀನಿ ನೋಡ್ರಿ. ಇವಾಗ ಬಿಸಿನೀರ ಎಲ್ಲ ತೊಳೆದಿಟ್ಕೊಂಡು ನೋಡ್ರಿ. ಈ ಥರ ಬೇಸ್ ಕ್ಲೀನಾಗಿ ತೊಳ್ಕೊಬೇಕು ನೋಡ್ರಿ. ಇವಾಗ ತೊಳ್ಕೊಂಬಂದೆಲ್ಲ ಆಯ್ತಲ್ಲ. ಇವಾಗ ಫಸ್ಟು ಗೋಬಿ ಪೌಡ್ರ್ ಹಾಕಿ ಕಲಸ್ತೀನಿ. ಹಿಡ್ಕೊತೆ.
ತಿನ್ಬೋದಲ್ಲ ಮೇನ್ ಮಾಡಿದ್ಮೇಲೆ ತಿನ್ಬೇಕು.
ಮೊದಲ ಇದು.
ಇವಾಗ ಒಂದು ಹಾಕಿ ನೋಡ್ರಿ. ಇವಾಗ ಇನ್ನೂ ಒಂದು, ಇವಾಗ ಇನ್ನೂ ಒಂದು ಹಾಕಿ ಅಂತ ಇದ್ದೀನಿ. ಇವಾಗ ಎರಡು ಗೋಬಿ ಪೌಡ್ರ್ ಹಾಕೊಂಡು ನೋಡ್ರಿ. ಇವಾಗ ಎರಡು ಮೊಟ್ಟೆ. ಮೊಟ್ಟೆ ಹಾಕ್ಯಂಡ್ರೆ ಸ್ವಲ್ಪ ಗರಿ ಗರಿ ಅಂತಿರ್ತಾವ, ತಿನ್ಬೇಕನ್ನ ಭಾಳ ಸೂಪರ್ ಆಗಿರ್ತಾವ ಟೇಸ್ಟು. ಇವಾಗ ಎರಡು ಮೊಟ್ಟೆ ಹಾಕೋದಾಯ್ತು ನೋಡ್ರಿ. ಇವಾಗ ಅಲ್ಲ ಬೆಳ್ಳುಳ್ಳಿ ಪೇಸ್ಟು.
ಜಗ್ಗಿ ಹಾಕಿದೆ.
ಇವಾಗ ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಯಂತ ಇದೀನಿ. ಒಂದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಲ್ಲ, ಒಂದು ರುಚಿ ತಕ್ಕಷ್ಟು ಉಪ್ಪು. ಇವಾಗ ಹಸಿ ಕರಿಬೇವು, ಸ್ವಲ್ಪ ಅರಿಶಿನ, ಎಷ್ಟು ಬೇಕಷ್ಟು ಖಾರ ಪುಡಿ ಅಷ್ಟು ಹಾಕ್ಯಂತ ಇದೀನಿ ನೋಡ್ರಿ. ಇವಾಗ ಅಷ್ಟು ಹಾಕೋದಾಯ್ತಲ್ಲ, ಇವಾಗೆಲ್ಲ ಕಲ್ಸ್ಕೊಂಬಿಡ್ತೀನಿ. ಎಲ್ಲ ಫಸ್ಟಿಗೆ ನೀರು ಹಾಕ್ಯಂಬಂದ್ರೆ ಎಲ್ಲ ಬೇಸ್ ಕ್ಲೀನಾಗಿ ಕಲ್ಸ್ಕೋಬೇಕು ನೋಡ್ರಿ. ಇದಷ್ಟು ಬೇಸ್ ಕಲಿಯವರೆಗೆ ಎಲ್ಲ ಬೇಸ್ ಗೋಬಿ ಪೌಡ್ರು, ಮೊಟ್ಟೆ ಮತ್ತು ಅರಿಶಿನ, ಖಾರ ಪುಡಿ ಎಲ್ಲ ಬೇಸು, ಮೊಟ್ಟೆ ಎಲ್ಲ ಬೇಸ್ ಮಿಕ್ಸ್ ಆಗೋವರೆಗೆ ಎಲ್ಲ ಕಲ್ಸ್ಕೊಂಬಿಡ್ತೀನಿ. ಈ ಥರ ಗೋಬಿಗೆಲ್ಲ ಬೇಸು ಮಸಾಲ ಹತ್ಕೋಬೇಕು ನೋಡ್ರಿ. ಈ ಥರ ಹತ್ಕೊಂಡ್ರೆ ಸೂಪರಾಗಿರ್ತಾವೆ ಗೋಬಿಗನೆ. ಇವಾಗ ಬೇಸ್ ಕಲ್ಸ್ಕೊಂಡು ಒಂದು ಅರ್ಧ ಗಂಟೆ ಮುಚ್ಚಿಟ್ಬಿಡ್ತೀನಿ. ಆಮೇಲೆ ಮಾಡ್ಕೊಂತೀನಿ, ಭಾಳ ಸೂಪರಾಗಿರ್ತಾವ. ಫ್ರಿಜ್ ಇದ್ರೆ ಫ್ರಿಜ್ನಾಗನೇ ಇಟ್ಕೋಬೋದು, ನಾವು ಫ್ರಿಜ್ ಇಲ್ಲಲ್ಲ, ಹಂಗಾಗಿ ಒಂದು ಅರ್ಧ ಗಂಟೆ ಬೇಸ್ ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡ್ತೀನಿ ನೋಡ್ರಿ. ಕಂಪ್ಲೀಟ್ ಎಲ್ಲ ಕಲ್ಸೋದೆಲ್ಲ ಆಯ್ತು ನೋಡ್ರಿ. ತಟ್ಟೆ ಹಾಕಿ ಮುಚ್ಚಿಟ್ಬಿಡ್ತೀನಿ ಇವಾಗ. ಇವಾಗ ಅರ್ಧ ಗಂಟೆ ಆಯ್ತು ನೋಡ್ರಿ ನೆನೆಯಿಟ್ಟು. ಎಷ್ಟು ಚೆನ್ನಾಗಿ ರೆಡಿ ಆಯ್ತು ನೋಡ್ರಿ. ಗೋಬಿಗೆಲ್ಲ ಬೇಸಾಟಿ ಇರುತ್ತಲ್ಲ ಮಸಾಲೆ ಎಲ್ಲ. ಇವಾಗ ಒಲೆ ಹಚ್ಚಿನಿ. ಇವಾಗ ಕಡಾಯಿ ಇಟ್ಕೊಂಡ್ಬಿಡ್ತೀನಿ. ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಬಿಡ್ತೀನಿ. ಇವಾಗ ಎಣ್ಣೆ ಹಾಕ್ಯಂತೀನಿ. ಇವಾಗ ಎಣ್ಣೆ ಕಾದತ್ ನೋಡ್ರಿ. ಬೇಸು ಎಣ್ಣೆ ಕಾಯ್ಬೇಕಾದ್ರೆ ಹಾಕ್ಯಂಡ್ರೆ ಬೇಸ್ ಗರಿಗಿರತ್ತವ. ಇವಾಗ ಹಾಕೋಣ.
ಇವಾಗ ಬೇಸ್ ಹಿಂಗೆ ತಿರ್ಸ್ಕೋಬೇಕು. ಒಂದೇ ಸೈಡ್ ಕೆಂಪು ಹತ್ತಿರ್ತಾವಲ್ಲ, ಹಂಗೆ ಬೇಸ್ ತಿರ್ಸ್ಕೊಂಡ್ರೆ ಬೇಸ್ ಆತ ನೋಡ್ರಿ ಕೆಂಪುಗ ಗೋಬಿ. ಗೋಬಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೋಬೇಕು, ಯಾಕಂದ್ರೆ ಎಣ್ಣೆ ಕಡಿಮೆ ಹಾಕ್ಕೊಂಡಿರ್ತೀವಲ್ಲ, ಅವಾಗ ಬೇಸ್ ಚೆನ್ನಾಗಿ ಬೇಸ್ ಫ್ರೈ ಆತಾವ ನೋಡ್ರಿ ಎಣ್ಣೆಗ. ನೋಡ್ರಿ ಇವಾಗ ರೆಡಿ ಆಗ್ಯಾವ, ತಕೊಂಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಇದೇ ರೀತಿ ಎಲ್ಲ ಗೋಬಿನ ಹುರ್ಕೊಂಡು ಆಮೇಲೆ ಹೆಂಗ್ ಹುರ್ಕೊಂಡಿನಿ ಅಂತ ನೋಡಿಸ್ತೀನಿ ನಿಮಗೆ. ಫ್ರೆಂಡ್ಸ್, ಎಷ್ಟು ಸೂಪರ್ ರೆಡಿ ಆಗ್ಯಾವ ಗೋಬಿ ರೆಡಿ ನೋಡ್ರಿ. ನೋಡ್ರಿ ಸೂಪರ್ ಆಗ್ಯದಾವ, ನೋಡೋಕನೆ ಬಾಯಿ ನೀರು ಉರಿತದವ, ಭಾಳ ಸೂಪರ್ ಆಗ್ಯಾವ ನೋಡ್ರಿ, ಎಷ್ಟು ಸೂಪರ್ ಆಗ್ಯಾವ. ಇವಾಗ ತಿಂದು ಟೇಸ್ಟ್ ಹೇಳ್ಬಿಡ್ತೀನಿ ಹೆಂಗದಾವ ಅಂತೇಳಿ. ನೋಡ್ರಿ ಭಾಳ ಅಂದ್ರೆ ಭಾಳ ಸೂಪರ್ ಆಗ್ಯದವ. ನೀವು ನಿಮ್ಮೆಲ್ಲ ಒಂದ್ಸಲ ಟ್ರೈ ಮಾಡ್ರಿ, ಭಾಳ ಸೂಪರ್ ಆಗ್ಯದವ. ತಿನ್ರಿ. ಈ ವಿಡಿಯೋ ನೋಡಿದ್ರಲ್ಲ, ಇಷ್ಟವಾದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ತಪ್ಪದೆ ಲೈಕ್ ಮಾಡಿರಿ. ಫಸ್ಟ್ ನೋಡೋರಲ್ಲ ಸಬ್ಸ್ಕ್ರೈಬರ್ ಆಗ್ರಿ, ನಾ ಫಸ್ಟ್ ಬಿಡೋಂಥ ವಿಡಿಯೋ ನಿಮಗೆ ಬರ್ತತೆ, ನೋಡ್ಬೋದು. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.